ಜೀರ್ಣೋದ್ಧಾರ ಮತ್ತು ಪುನರ್ ನಿರ್ಮಾಣದ ಹೊಸ್ತಿಲಲ್ಲಿರುವ ಪಡುಬಿದ್ರೆ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದಲ್ಲಿ ಶುಕ್ರವಾರ ಬೆಳಿಗ್ಗೆ ಮಹಾಗಣಪತಿ ಸನ್ನಿಧಿಯಲ್ಲಿನ ನಿಧಿಕುಂಭ ಸ್ಥಾಪನೆಗಾಗಿ ಭಕ್ತಾದಿಗಳು ಯಥಾಶಕ್ತಿ ಚಿನ್ನ, ಬೆಳ್ಳಿ, ನವರತ್ನಗಳನ್ನು ದೇವರಿಗೆ ಅರ್ಪಿಸಿದರು. ಚಿನ್ನದ ಲೇಪನದೊಂದಿಗಿನ ಬೆಳ್ಳಿಯ ನಿಧಿಕುಂಭವನ್ನು ಪಡುಬಿದ್ರೆ ಕೃಷ್ಣಾಪುರ ಶಾಖಾ ಮಠದ ವೇದಮೂರ್ತಿ ಶ್ರೀನಿವಾಸ ಉಪಾಧ್ಯಾಯ ಅವರು ದಾನವಾಗಿ ಮಹಾಗಣಪತಿಗೆ ಅರ್ಪಿಸಿದರು. ಪಲಿಮಾರು ಮಠಾಧೀಶ ವಿದ್ಯಾಧೀಶ ತೀರ್ಥ ಸ್ವಾಮೀಜಿ ಉಪಸ್ಥಿತರಿದ್ದು ಆಶೀರ್ವಚನ ನೀಡಿದರು. ದೇವಳದ ತಂತ್ರಿವರ್ಯರಾದ ಕಮಲಘಟ್ಟ ರಾಧಾಕೃಷ್ಣೋಪಾಧ್ಯಾಯ ಮತ್ತು ದೇವಳದ ಪ್ರಧಾನ ಅರ್ಚಕ ವೈ ಗುರುರಾಜ್ ಭಟ್, ವೈ ಗಣಪತಿ ಭಟ್ ಮತ್ತು ಪದ್ಮನಾಭ ಭಟ್ ಅವರು ಪೂಜಾ ವಿಧಿವಿಧಾನ ನೆರವೇರಿಸಿದರು.
ಗರ್ಭಗುಡಿ ವಿಗ್ರಹ ಪ್ರತಿಷ್ಠೆಯ ಒಂದು ಒಳ್ಳೆಯ ಸೌಭಾಗ್ಯ ದೇವರು ನಮಗೆ ಕರುಣಿಸಿದ್ದಾರೆ. ರುದ್ರದೇವರ ಹಾಗೆ ಗಣಪತಿ ದೇವರದ್ದು ಸ್ಥಿರ ಪ್ರತಿಷ್ಠೆ ಆಗಿದ್ರೆ ನಮಗೆ ಈ ಒಂದು ಅವಕಾಶ ನಮಗೆ ಸಿಗ್ತಿರ್ಲಿಲ್ಲ. ದೇವರು ಮಾಡಿದ ದೊಡ್ಡ ಒಂದು ಕಾರುಣ್ಯ ಇವತ್ತು ಮಹಾಗಣಪತಿ ದೇವರ ದೇವಸ್ಥಾನದ ಕಟ್ಟಡಕ್ಕೆ ಬೇಕಾದ ನಿಧಿಕುಂಭ ಕಲಶದ ಸ್ಥಾಪನೆಯ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಎಲ್ಲ ಭಗವದ್ ಭಕ್ತರಿಗೆ ದೇವರು ಅವಕಾಶ ಕೊಟ್ಟಿದ್ದಾರೆ. ದೇವರ ಪೂರ್ಣ ಅನುಗ್ರಹ ಈ ನಮ್ಮ ಮೇಲೆ ಇದೆ. ಅದಕ್ಕೊಂದು ಉದಾಹರಣೆ, ಯಾವಾಗಲೂ ಬರಬೇಕಾಗಿರತಕ್ಕಂತಹ ಮಳೆ ಅದು ಇವತ್ತೇ ಬಂದಿದೆ, ನಮ್ಮ ಕಾಲದಲ್ಲೇ ಇದೆ. ಮಳೆ ಅಂದ್ರೆ.